ಬಯಾಲಜಿಯಿಂದ ಬರ್ತಕ್ಕಂಥ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಫಿಫ್ಟಿ ಮಾರ್ಕ್ಸ್ ಕ್ವಶನ್ಸ್ಗಳನ್ನೇ ಹಾಕಿದ್ದೆ. ಸೊ ಇವತ್ತು ಮಾಡೆಲ್ ಕ್ವಶನ್ ಪೇಪರ್ ಇದೆ, ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇದೆ. ಬಟ್ ಕಂಡೀಷನ್, ಒಂದು ಸಾವಿರ ಲೈಕ್ಸ್ಗಳನ್ನು ನೀವು ಕೊಟ್ಟರೆ ನಾನು ಇನ್ನೂ ಒಂದು ಕ್ವಶನ್ ಪೇಪರ್ನ ನಿಮಗೆ ಕೊಡ್ತೀನಿ ವಿತ್ ಆನ್ಸರ್ದೊಂದಿಗೆ. ಸೊ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು, ಎಸ್ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಮ್ಮದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ, ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಒಂದು ಸಾವಿರ ಲೈಕ್ಸ್ಗಳು ಬಂದರೆ ಎರಡನೇ ಕ್ವಶನ್ ಪೇಪರನ್ನು ಖಂಡಿತವಾಗಿ ಇದೇ ರೀತಿ ಆನ್ಸರೊಂದಿಗೆ ಪೋಸ್ಟ್ ಮಾಡ್ತೀನಿ. ಫಸ್ಟ್ ಕ್ವಶನ್ ನೋಡಿ, ಫಿಸಿಕ್ಸ್ ಪಾರ್ಟ್ನಿಂದ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಲು ಬಳಸೋ ಸಾಧನ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ವಿದ್ಯುತ್ ಜನಕ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ ಎರಡು, ವಿದ್ಯುತ್ ಮಂಡಲದಲ್ಲಿ ವಿಭವಾಂತರ, ವಿದ್ಯುತ್ ಪ್ರವಾಹ ಮತ್ತು ರೋಧದ ನಡುವಿನ ಸಂಬಂಧ ತೋರಿಸುವ ಸರಿಯಾದ ಚಿತ್ರ ಯಾವುದು, ಸೂತ್ರ ಯಾವುದು ಅಂತ ಕೇಳಿದರೆ D R is equal to V upon I ಅಂತಕ್ಕಂಥದ್ದು. ಥರ್ಡ್ ಕ್ವಶನ್, ಫ್ಲೆಮಿಂಗನ ಬಲಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸೋದು ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಎ, ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕು. ಮುಂದೆ ಒಂದಂಕದ ಎರಡು ಪ್ರಶ್ನೆಗಳಲ್ಲಿ ನಾಲ್ಕನೇ ಪ್ರಶ್ನೆ ನೋಡಿ, ಕಾಂತೀಯ ಬಲರೇಖೆಗಳು ಒಂದಕ್ಕೊಂದು ಛೇದಿಸೋದಿಲ್ಲ ಏಕೆ? ಇದು ಇಂಪಾರ್ಟೆಂಟ್ ಕ್ವಶನ್ ನೋಡಿ. ಛೇದಿಸೋ ಬಿಂದಿನಲ್ಲಿ ದಿಕ್ಸೂಚಿಯ ಸೂಜಿಯ ಎರಡೂ ದಿಕ್ಕುಗಳತ್ತ ನಿರ್ದೇಶಿಸಬೇಕು, ಆದರೆ ಅದು ಸಂಭವನೀಯ ಅಲ್ಲ. ಮುಂದಿನ ಪ್ರಶ್ನೆ ಐದು, ಮಸೂರದ ಸಾಮರ್ಥ್ಯದ ಎಸ್ ಐ ಏಕಮಾನ ಯಾವುದು ಅಂತ ಕೇಳಿದರೆ ಸೊ ಉತ್ತರ ಡಯಾಪ್ಟರ್ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಟೂ ಮಾರ್ಕ್ ಕ್ವಶನ್ಸ್, ಆರನೇ ಪ್ರಶ್ನೆ, ವಿದ್ಯುತ್ ಕೋಶ, ವಿದ್ಯುತ್ ಬಲ್ಬ್, ಅಮಿಮೀಟರ್ ಮತ್ತು ಪ್ಲಗ್ ಕೀ ಇವುಗಳನ್ನು ಒಳಗೊಂಡಿರುವ ಒಂದು ಸರಳ ವಿದ್ಯುತ್ ಮಂಡಲದ ರೇಖಾಚಿತ್ರವನ್ನು ಬರೀರಿ. ಈ ಕ್ವಶನ್ ಬಹಳ ಸರಿ ಕೇಳ್ತಾ ಇದ್ದಾರೆ. ಸರಳ ವಿದ್ಯುತ್ ಮಂಡಲವನ್ನು ತೆಗೀರಿ ಅಂತಕ್ಕಂಥದ್ದು. ಓಕೆನಾ? ಈ ಥರ ಎಲ್ಲ ಪಾರ್ಟ್ಸ್ಗಳನ್ನು ಗುರುತಿಸಿದ್ದೀವಿ, ಅದನ್ನು ನೋಡ್ಕೊಡ್ರಿ. ನೆಕ್ಸ್ಟ್ ಕ್ವಶನ್, ಹದಿನೈದು ಸೆಂಟಿಮೀಟರ್ ಸಂಗಮ ದೂರ ಹೊಂದಿರುವ ನಿಮ್ನ ದರ್ಪಣದ ಮುಂದೆ ಇಪ್ಪತ್ತೈದು ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನು ಇರಿಸಿದೆ. ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇರಿಸಬೇಕು ಅಂತ ಕೇಳಿದ್ದಾರೆ. ಅಲ್ಲಿ ಲೆಕ್ಕ ಮಾಡಬೇಕು. ಏನು? One upon V plus one upon U plus is equal to one upon F. So ಸರಿಯಾದವುಗಳನ್ನು ಹಾಕಿದಾಗ ಸೊ ನಮಗೆ ಉತ್ತರ ಎಷ್ಟು ಬರ್ತದಪ್ಪ ಅಂದರೆ minus thirty seven point five C M ಅಂತಕ್ಕಂಥದ್ದು ಬರ್ತದೆ. ಇನ್ನೊಂದು ಪ್ರಶ್ನೆ ಇದೆ ನೋಡಿ, ಅದರಲ್ಲಿ ಒಂದು ನಿಮ್ನ ಮಸೂರದ ಸಂಗಮ ದೂರ ಹದಿನೈದು ಸೆಂಟಿಮೀಟರ್, ಮಸೂರದಿಂದ ಪ್ರತಿಬಿಂಬ ಹತ್ತು ಸೆಂಟಿಮೀಟರ್, ಉಂಟಾಗುವ ವಸ್ತುವಿನ ದೂರ ಎಷ್ಟು ದೂರದಲ್ಲಿ ಇಡಬೇಕು ಅಂತ ಕೇಳಿದ್ದಾರೆ. ಇದನ್ನು ಕೂಡ ಸೇಮ್ ಆಗಿರ್ತಕ್ಕಂಥ ಸೂತ್ರ one upon V minus one upon U is equal to one upon F. ಅದರಲ್ಲಿ ಸಂಗಮ ದೂರಗಳನ್ನೆಲ್ಲ ಹಾಕಿದಾಗ ಸೊ ನಮಗೆ ಉತ್ತರ ಬರ್ತಕ್ಕಂಥದ್ದು U is equal to minus thirty centimetre, ಅಂದರೆ ವಸ್ತುವನ್ನು ನಿಮ್ನ ಮಸೂರದಿಂದ ಮೂವತ್ತು ಸೆಂಟಿಮೀಟರ್ ದೂರದಲ್ಲಿ ಇಡಬೇಕು.
ಎಂಟು, ಶಕ್ತಿಯ ಉತ್ತಮ ಆಕಾರ ಯಾವುದು ಅಂತ ಕೇಳಿದ್ದಾರೆ. ಸೊ ಶಕ್ತಿಯ ಉತ್ತಮ ಆಕಾರ ಅಂದರೆ ಅದು ಪ್ರತಿ ಘಟಕ ಪರಿಮಾಣ ಅಥವಾ ದ್ರವ್ಯರಾಶಿಗೆ ಹೆಚ್ಚು ಕೆಲಸ ಕೊಡಬೇಕು, ಸುಲಭವಾಗಿ ಸಿಗಬೇಕು, ಸುಲಭವಾಗಿ ಸಂಗ್ರಹಿಸಬೇಕು, ಅದು ಸರಳವಾಗಿ ಸಿಗಬೇಕು ಮತ್ತು ಮಿತವ್ಯಯಕಾರಿಯಾಗಬೇಕು, ಅಗ್ಗ ಆಗಬಾರದು, ಬಹಳಷ್ಟು ದುಂದು ವೆಚ್ಚವನ್ನು ಹೊಂದಿರಬಾರ್ದು. ಇನ್ನು ಮೂರು ಮಾರ್ಕ್ಸ್ ಕ್ವಶನ್ದಲ್ಲಿ ಒಂಬತ್ತನೇದಿದೆ, ಜೈವಿಕ ಅನಿಲದ ಪ್ರಧಾನ ಘಟಕ ಯಾವುದು? ಉತ್ತಮ ಶಕ್ತಿ ಆಕಾರದ ನಾಲ್ಕು ಗುಣಲಕ್ಷಣಗಳನ್ನು ಬರೀರಿ. ಇಲ್ಲಿ ಜೈವಿಕ ಅದರದ್ದು ಅನಿಲದ ಪ್ರಧಾನ ಘಟಕ ಮೀಥೇನ್, ಅದನ್ನು ಸಿ ಎಚ್ ಫೋರ್ ಅಂತೀವಿ. ಇನ್ನು ಉತ್ತಮ ಶಕ್ತಿಯ ಆಕಾರದ ಗುಣಲಕ್ಷಣಗಳಲ್ಲಿ ಪ್ರತಿ ಘಟಕ ಪರಿಮಾಣ ಅಥವಾ ದ್ರವ್ಯರಾಶಿ ಅತಿ ಹೆಚ್ಚು ಕೆಲಸ ಮಾಡಬೇಕು, ಸುಲಭವಾಗಿ ದೊರಿಬೇಕು, ಸುಲಭವಾಗಿ ಸಂಗ್ರಹಿಸಲು ಮತ್ತು ಸಾಗಿಸಲು ಸಾಧ್ಯ ಆಗಬೇಕು, ಮಿತವ್ಯಯಕಾರಿಯಾಗಬೇಕು ಅನ್ನೋದು ಉತ್ತರ. ನೆಕ್ಸ್ಟ್ ಕ್ವಶನ್, ಸೌರಕೋಶವನ್ನು ತಯಾರಿಸಲು ಬಳಸೋ ಧಾತು ಯಾವುದು? ಸೌರಕೋಶಗಳ ಯಾವುದಾದರೂ ನಾಲ್ಕು ಅನುಕೂಲಗಳನ್ನು ಬರೀರಿ. ಅಲ್ಲಿ ಎಸ್ ಐಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಸಿಲಿಕಾನನ್ನು ಬಳಸ್ತಾರೆ. ಸೌರಕೋಶದ ಅನುಕೂಲಗಳಲ್ಲಿ ಚಲನಶೀಲ ಭಾಗಗಳನ್ನು ಹೊಂದಿಲ್ಲ, ಕಡಿಮೆ ನಿರ್ವಹಣೆ, ಕೇಂದ್ರೀಕರಿಸುವ ಸಾಧನದ ಸಹಾಯವಿಲ್ಲದೆ ತೃಪ್ತಿಕರವಾಗಿ ಕಾರ್ಯನಿರ್ವಹಿಸುತ್ತದೆ, ಜನರು ತಲುಪಿಸಲಾಗದಂತಹ ತಲುಪಲಾಗದಂಥ ದುರ್ಗಮ ಪ್ರದೇಶಗಳಲ್ಲಿ ಅಳವಡಿಸಬಹುದು, ವಿದ್ಯುತ್ ಪ್ರಸರಣ ಅತಿ ತಂತಿ ಅಳವಡಿಸಲು ಸಾಧ್ಯವಾಗದ ಪ್ರದೇಶಗಳಲ್ಲಿ ಅಳವಡಿಸಬಹುದು. ಸೈನ್ಸಲ್ಲಿ ಇದೇ ಥರ ಪಾಯಿಂಟ್ಸ್ ಹಾಕಿ ಬರಿಬೇಕು, ಉದ್ದುದ್ದಾಗಿ ಪ್ಯಾರಾಗ್ರಾಫ್ ಲ್ಯಾಂಗ್ವೇಜಲ್ಲಿ ಮಾತ್ರ ಬರೀರಿ, ಬಟ್ ಸೈನ್ಸಲ್ಲಿ ಓನ್ಲಿ ಕೀ ಪಾಯಿಂಟ್ಸ್ಗಳನ್ನು ಬರೆದು ಮಾರ್ಕ್ಸ್ಗಳನ್ನು ಕೊಡ್ತಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇದೆ ಹತ್ತರಲ್ಲಿ, ಪೀನ ಮಸೂರದ ಟು ಎಫ್ ಒನ್ನಲ್ಲಿ ವಸ್ತು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆ ತೋರಿಸೋ ರೇಖಾಚಿತ್ರ ಬರೀರಿ. ಈ ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವಗಳನ್ನು ತಿಳಿಸಿ ಅಂತ ನಿಮ್ಗೆ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಸೊ ಈ ತನ್ನಾಗಿರ್ತಕ್ಕಂಥ ಚಿತ್ರ ಬರ್ತದೆ, ಅದು ಪ್ರತಿಬಿಂಬದ ಸ್ಥಾನ ಟು ಎಫ್ ಟೂದಲ್ಲಿ ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆ ಕೆಳಗಾದ, ಇದನ್ನು ಕಂಪಲ್ಸರಿ ಕೆಳಗಡೆ ಬರಲೇಬೇಕು ಸ್ಥಾನ, ಓಕೆನಾ, ಮತ್ತೆ ಸ್ವಭಾವ, ಅದಕ್ಕೇನೆ ಒಂದೊಂದು ಅಂಕಗಳನ್ನೇ ಇರ್ತದ. ನೆಕ್ಸ್ಟ್ ಕ್ವಶನ್, ಲೋಹದ ಮೇಲ್ಮೈ ಹೊಂದಿರೋ ವಿದ್ಯುತ್ ಉಪಕರಣಗಳನ್ನು ಭೂ ಸಂಪರ್ಕ ತಂತಿಗೆ ಜೋಡಿಸೋದು ಅಗತ್ಯವಾಗಿದೆ ಏಕೆ, ವಿವರಿಸಿರಿ. ನೋಡಿ, ಇಲ್ಲಿ ಭೂ ಸಂಪರ್ಕ ತಂತಿಯ ಕಾರ್ಯಗಳಿದಾವ. ಅದು ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಲೋಹದ ಮೇಲ್ಮೈ ಹೊಂದಿರೋ ವಿದ್ಯುತ್ ಉಪಕರಣಗಳ ಸುರಕ್ಷತೆಗಾಗಿ ಬಳಸ್ತಾರೆ. ಇದು ಕಡಿಮೆ ರೋಧವನ್ನು ಹೊಂದಿರುವ ವಿದ್ಯುತ್ ಪ್ರವಾಹದ ಪಥವನ್ನು ಉಂಟು ಮಾಡ್ತದೆ. ಉಪಕರಣದಲ್ಲಿ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವನ್ನು ಭೂಮಿಯ ವಿಭವಾಂತರಕ್ಕೆ ಸಮವಾಗ್ತದೆ ಮತ್ತು ಬಳಕೆದಾರರಿಗೆ ತೀವ್ರ ವಿದ್ಯುತ್ ಅಪಘಾತ ಆಗೋದಿಲ್ಲ. ಇನ್ನೊಂದು ಆಯ್ಕೆ ಪ್ರಶ್ನೆ ಇತ್ತು, ವಿದ್ಯುತ್ ಕಾಂತೀಯ ಪ್ರೇರಣೆಗೆ ಸಂಬಂಧಿಸಿದ ಫ್ಯಾರಡೆ ಪ್ರಯೋಗವನ್ನು ವಿವರಿಸಿರಿ, ನೇರ ಮತ್ತು ಪರ್ಯಾಯ ವಿದ್ಯುತ್ ಪ್ರವಾಹಗಳಿಗಿರುವ ವ್ಯತ್ಯಾಸಗಳನ್ನು ತಿಳಿಸಿ. ಸೊ ಇದು ಎ ಸಿ ಮತ್ತು ಡಿ ಸಿ ಅಂತ ಕೇಳ್ತಾರಲ್ಲ, ಇದು ಅಂದರೆ ಹೆಚ್ಚಿನ ಸಂಖ್ಯೆಯ ಸುತ್ತುಗಳನ್ನು ಹೊಂದಿರುವ ತಾಮ್ರದ ತಂತಿ ಸುರುಳಿಯನ್ನು ತೆಗೆದುಕೊಂಡು ಸುರುಳಿಯ ಎರಡೂ ತುದಿಗಳನ್ನು ಗ್ಯಾಲ್ವನೋಮೀಟರ್ಗೆ ಸೇರಿಸಬೇಕು. ಇದು ಫ್ಯಾರಡೆಯ ಪ್ರಯೋಗ, ನೆನಪಿಟ್ಕೊಳ್ರಿ, ವಿದ್ಯುತ್ ಕಾಂತೀಯ ಪ್ರೇರಣೆಗೆ ಸಂಬಂಧಿಸಿದ ಫ್ಯಾರಡೆ ಪ್ರಯೋಗ. ಮುಂದೆ ಒಂದು ಪ್ರಬಲ ಕಾಂತವನ್ನು ತೆಗೆದುಕೊಂಡು ಅದರ ಒಂದು ದ್ರವವನ್ನು ಸುರುಳಿಯ ಒಳಗೆ ಚಲಿಸುವಂತೆ ಮಾಡಬೇಕು.
ಗ್ಯಾಲ್ವನೋಮೀಟರ್ ಸೂಜಿಯ ಚಲನೆಯನ್ನು ಹೊಂದುತ್ತದೆ. ಇದು ಸುರುಳಿಯಲ್ಲಿ ವಿದ್ಯುತ್ ಪ್ರವಾಹದ ಉಪಸ್ಥಿತಿಯನ್ನು ಸೂಚಿಸ್ತದೆ. ಮತ್ತೆ ಇದೇ ರೀತಿಯ ಕಾಂತವನ್ನು ಸುರುಳಿಯಿಂದ ಹಿಂದೆ ತೆಗೆದುಕೊಂಡಾಗಲೂ ಗ್ಯಾಲ್ವನೋಮೀಟರ್ನ ಸೂಜಿ ವಿಚಲನೆ ಆಗ್ತದೆ ಮತ್ತು ವಿದ್ಯುತ್ ಪ್ರವಾಹದ ಉಪಸ್ಥಿತಿಯನ್ನು ಸೂಚಿಸ್ತದೆ ಅನ್ನೋದೇ ಫ್ಯಾರಡೆಯ ವಿದ್ಯುತ್ ಕಾಂತೀಯ ಪ್ರೇರಣೆಗೆ ಸಂಬಂಧಿಸಿದಂತೆ ಒಂದು ಪ್ರಯೋಗದ ಅಂಶಗಳು. ಇನ್ನು ನೇರ ಮತ್ತು ಪರ್ಯಾಯ, it means A C ಮತ್ತು ಡಿ ಸಿ ವಿದ್ಯುತ್ ಪ್ರವಾಹದ ನಡುವೆ ನಿಮಗೆ ಏನು ಕೇಳಿದ್ದಾರೆ? ಎಸ್, ವ್ಯತ್ಯಾಸ. ನೇರ ವಿದ್ಯುತ್ ಪ್ರವಾಹದಲ್ಲಿ ವಿದ್ಯುತ್ ಪ್ರವಾಹ ಯಾವಾಗಲೂ ಒಂದೇ ದಿಕ್ಕಿನಲ್ಲಿ ಹರಿತದೆ ಇರ್ತದೆ. ವಿದ್ ಪರ್ಯಾಯ ವಿದ್ಯುತ್ ಪ್ರವಾಹದಲ್ಲಿ ವಿದ್ಯುತ್ ಪ್ರವಾಹ ನಿಯತಕಾಲಿಕವಾಗಿ ತನ್ನ ದಿಕ್ಕನ್ನು ಬದಲಾಯಿಸ್ತಾ ಹೋಗ್ತದೆ. ನೆಕ್ಸ್ಟ್ ಕ್ವಶನ್, ಎಸ್ ಎದಲ್ಲಿ ನೋಡಿ, ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಸರಣಿ ಕ್ರಮದಲ್ಲಿ ಜೋಡಿಸುವ ಬದಲು ಸಮಾಂತರವಾಗಿ ಜೋಡಿಸೋದ್ರಿಂದ ಆಗುವ ಪ್ರಯೋಜನಗಳು ಏನು? ಅಂದರೆ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವ ಬದಲು ಸಮಾಂತರವಾಗಿ ಜೋಡಿಸೋದ್ರಿಂದ ಏನು ಪ್ರಯೋಜನಗಳಿದಾವೆ? ಅಮಿಮೀಟರ್ ಮತ್ತು ವೋಲ್ಟಾಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಜೋಡಿಸ್ತಾರೆ, ಅದರ ಕೆಲಸ ಏನು? ಸೊ ಫಸ್ಟ್ ನೋಡಿ, ವಿದ್ಯುತ್ ಉಪಕರಣಗಳನ್ನು ಸಮಾಂತರವಾಗಿ ಜೋಡಿಸಿದಾಗ ಒಂದೇನಾಗ್ತದಪ್ಪ ಅಂದ್ರೆ ಈ ಸಮಾಂತರ ಮಂಡಲ ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸ್ತದೆ. ಒಂದು ಘಟಕ ವಿಫಲವಾದರೆ ಮಂಡಲ ಮುರಿದು ಹೋಗೋದಿಲ್ಲ. ಮತ್ತೆ ಸಮಾಂತರ ಮಂಡಲದಲ್ಲಿ ಒಟ್ಟು ರೋಧ ಕಡಿಮೆ ಆಗ್ತದೆ. ಅದರಿಂದ ವಿದ್ಯುತ್ ಉಪಕರಣಗಳು ಅವುಗಳ ರೋಧಕ್ಕನುಗುಣವಾಗಿ ವಿದ್ಯುತ್ ಪ್ರವಾಹವನ್ನು ಪಡಿತವೆ. ಇನ್ನು ಅಮಿಮೀಟರ್ ಮತ್ತು ವೋಲ್ಟಾಮೀಟರ್ನ ಕಾರ್ಯ. ಅಮಿಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಸರಣಿ ಕ್ರಮದಲ್ಲಿ ಜೋಡಿಸ್ತಾರೆ, ವೋಲ್ಟಾಮೀಟರನ್ನು ವಿದ್ಯುತ್ ಮಂಡಲದಲ್ಲಿ ಸರ ಸಮಾಂತರ ಕ್ರಮದಲ್ಲಿ ಜೋಡಿಸ್ತಾರೆ. ಇದು ಸ್ವಲ್ಪ ಇಂಪಾರ್ಟೆಂಟ್ ಇರಬೇಕು. ಅಮಿಮೀಟರ್ ಏನು ಮಾಡ್ತದಪ್ಪ ಅಂದ್ರೆ ವಿದ್ಯುತ್ ಪ್ರವಾಹದ ದರವನ್ನು ಅಳೆದ್ರೆ, ವೋಲ್ಟಾಮೀಟರ್ ವಿದ್ಯುತ್ ಪ್ರವಾಹದಲ್ಲಿನ ವಾಹಕದ ತುದಿಗಳ ನಡುವಿನ ವಿಭವಾಂತರವನ್ನು ಅಳೀತದ. ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಎಕ್ಸಾಮ್ಗೆ ಬರ್ತಕ್ಕಂಥ ಚಾನ್ಸಸ್ ತುಂಬಾ ಅಂದರೆ ತುಂಬಾನೇ ಇದಾವೆ. ಓಕೆ, ಮುಂದಿನ ಪ್ರಶ್ನೆ ಇದೆ, ಬೆಳಕಿನ ವಕ್ರೀಭವನ ಎಂದರೇನು? ಈ ಬೆಳಕಿನ ವಕ್ರೀಭವನದ ಎರಡು ನಿಯಮಗಳನ್ನು ನಿರೂಪಿಸಿ ಅಂತ ಫಿಸಿಕ್ಸ್ ಅಲ್ಲಿ ಕ್ವಶನ್ ಇತ್ತು. ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ಚಲಿಸುವಾಗ ಎರಡನೇ ಮಾಧ್ಯಮದಲ್ಲಿ ಪ್ರಸರಣದ ದಿಕ್ಕು ಬದಲಾಗ್ತದೆ. ಇನ್ನು ಬೆಳಕಿನ ವಕ್ರೀಭವನದ ಎರಡು ನಿಯಮಗಳನ್ನು ಸೊ ಆಲ್ರೆಡಿ ನಿಮಗೆ ಗೊತ್ತಿದೆ. ಸೊ ಅದನ್ನು ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬವು ಎಲ್ಲ ಒಂದೇ ಸಮತಲದಲ್ಲಿನೇ ಇರ್ತವೆ ಅಂತಕ್ಕಂಥದ್ದು ಇತ್ತು. ಇನ್ನು ಕೆಮಿಸ್ಟ್ರಿಯಲ್ಲಿರ್ತಕ್ಕಂಥ ಮುಂದಿನ ಪ್ರಶ್ನೆಗಳನ್ನು ನೋಡಿ. ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯಲ್ಲಿ ಕ್ಯಾಥೋಡ್ನಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಸೊ the ಸರಿಯಾದ ಉತ್ತರ ಹೈಡ್ರೋಜನ್. ಮುಂದಿನ ಪ್ರಶ್ನೆ, ಕ್ಲೋರಿನ್ ಪರಮಾಣು ಸಂಖ್ಯೆ ಹದಿನೇಳು, ಆದರೆ ಆಧುನಿಕ ಆವರ್ತಕ ಕೋಷ್ಟಕದಲ್ಲಿ ಈ ಧಾತುವಿನ ಆವರ್ತ ಸಂಖ್ಯೆ ಎಷ್ಟಿದೆ ಅಂತ ಕೇಳಿದ್ದಾರೆ. ಸೊ the right answer ಬಂದ್ಬಿಟ್ಟು ಆಪ್ಷನ್ ಡಿ ಮೂರು. ಇನ್ನು ಒಂದಂಕದ ಪ್ರಶ್ನೆಗಳಲ್ಲಿ ಆಧುನಿಕ ಆವರ್ತಕ ನಿಯಮವನ್ನು ನಿರೂಪಿಸಿ ಅಂತ ಕೇಳಿದ್ದಾರೆ. ಉತ್ತರ ಎಸ್, ಧಾತುಗಳ ಗುಣಗಳು ಮತ್ತು ಅವುಗಳ ಪರಮಾಣು ಸಂಖ್ಯೆಗಳು ಆವರ್ತನೀಯ ಪುನರಾವರ್ತನೆಗಳು ಅನ್ನೋದೇ ಆಧುನಿಕ ಆವರ್ತಕ ಕೋಷ್ಟಕದ ನಿಯಮ. ಇಲ್ಲೊಂದು ಪ್ರಶ್ನೆ ಬಿಟ್ಟಿದ್ರು, ಒಂದು ದ್ರಾವಣ ಕೆಂಪು ಲಿಟ್ಮಸ್ ಅನ್ನ ನೀಲಿ ಲಿಟ್ಮಸ್ಗೆ ಬದಲಾಯಿಸಿದರೆ ಅದರ ಪಿ ಎಚ್ ಮೌಲ್ಯ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಅದು ಪ್ರಶ್ನೆ ಏನಾಗದಪ್ಪ ಅಂದ್ರೆ ಸ್ವಲ್ಪ ತಿದ್ದುಪಡಿ ಆಗಬೇಕು. ಹದಿನೆಂಟು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಯಾವುದಾದರೂ ಎರಡು ಉಪಯೋಗಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಮುರಿದ ಮೂಳೆಗಳಿಗೆ ಆಧಾರ, ಆಟಿಕೆ ತಯಾರಿಕೆ, ಅಲಂಕಾರಿಕ ವಸ್ತು, ನುಣುಪಾದ ಮೇಲ್ಮೈ ತಯಾರಿಸಲು. ಮುಂದಿನ ಪ್ರಶ್ನೆ, ಈಥೀನ್ ಅಣುವಿನ ರಚನಾ ವಿನ್ಯಾಸ ಬರೀರಿ. ಸೊ ನೋಡಿ, ಈಥೀನಿನ ಅಣುವಿನ್ಯಾಸದ ರಚನಾ ಇದು ವಿನ್ಯಾಸ ಇತ್ತು, ಈ ಥರ ಬರಿಬೇಕಿತ್ತು. ಇನ್ನು ಎರಡು ಅಂಕದ ಪ್ರಶ್ನೆಗಳಲ್ಲಿ ಇಪ್ಪತ್ತು, ಎ ಬಿ ಮತ್ತು ಸಿ ದ್ರಾವಣಗಳ ಪಿ ಎಚ್ ಮೌಲ್ಯಗಳು ಕ್ರಮವಾಗಿ ಐದು, ಆರು ಮತ್ತು ಏಳು ಆಗಿದೆ. ಇವುಗಳಲ್ಲಿ ಅತಿ ಹೆಚ್ಚು ಆಮ್ಲಿ ಸ್ವಭಾವವನ್ನು ಹೊಂದಿರುವ ದ್ರಾವಣ ಯಾವುದು, ಏಕೆ ಅಂತ ಕೇಳಿದ್ದಾರೆ. ಉತ್ತರ, ಎ ದ್ರಾವಣ ಅತಿ ಹೆಚ್ಚು ಆಮ್ಲಿ ಸ್ವಭಾವವನ್ನು ಹೊಂದಿದೆ, ಏಕೆಂದರೆ ಎಚ್ ಪ್ಲಸ್ ಅಯಾನುಗಳನ್ನು ಹೊಂದಿದೆ. ಇನ್ನು ಲವಣ ದ್ರಾವಣದ ವಾಹಕತೆಯನ್ನು ಪರೀಕ್ಷಿಸಲು ಉಪಯೋಗಿಸುವ ಉಪಕರಣಗಳ ಜೋಡಣೆ ಚಿತ್ರ ಬರೀರಿ, ಗ್ರಾಫೈಟ್ ದಂಡವನ್ನು ಗುರುತಿಸ್ರಿ. ಸೊ ಈ ತರನಾಗಿರ್ತಕ್ಕಂಥ ಚಿತ್ರವನ್ನು ಬರೆದು ಸೊ ಇಲ್ಲಿ ಇದು ಗ್ರಾಫೈಟ್ ದಂಡ ಅಂತ ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಗುರುತಿಸಬೇಕು. ಕೆಳಗಡೆ ಬರಿಬೇಕು ಲವಣ ದ್ರಾವಣದ ವಾಹಕತೆಯನ್ನು ಪರೀಕ್ಷಿಸುವ ಚಿತ್ರ. ಇಪ್ಪತ್ತೆರಡು, ಕಾರಣ ಕೊಡಿ. ಲೋಹಗಳನ್ನು ಅಡುಗೆ ಪಾತ್ರೆಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಎರಡು, ಸೋಡಿಯಂ ಲೋಹವನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿರ್ತಾರೆ. ಹೇಗೆ ಇರ್ತಕ್ಕಂಥ ಕಾರಣ, ಲೋಹಗಳನ್ನು ಅಡುಗೆ ಪಾತ್ರೆಯಲ್ಲಿ ಉಪಯೋಗಿಸ್ತಾರೆ ಏಕೆಂದರೆ ಲೋಹಗಳು ಉಷ್ಣದ ಉತ್ತಮ ವಾಹಕಗಳು, ಅತಿ ಹೆಚ್ಚು ಕರಗುವ ಬಿಂದುಗಳು, ಕುಟ್ಯತೆಯ ಗುಣಗಳನ್ನು ಹೊಂದಿದ್ದಾವೆ. ಮೂರು ಪಾಯಿಂಟ್ಸ್ಗಳನ್ನು ಬರೆದಿದ್ದೀನಿ. ಇನ್ನು ಸೋಡಿಯಂ ಲೋಹವನ್ನು ಸೀಮೆಎಣ್ಣೆಯಲ್ಲಿ ಶೇಖರಿಸ್ತಾರೆ ಏಕೆಂದರೆ ಸೋಡಿಯಂ ವಾತಾವರಣದಲ್ಲಿರುವ ಆಕ್ಸಿಜನ್ ಮತ್ತು ನೀರಿನೊಂದಿಗೆ ಕ್ಷಿಪ್ರವಾಗಿ ವರ್ತಿಸ್ತದೆ, ಆದರೆ ಸೀಮೆಎಣ್ಣೆಯೊಂದಿಗೆ ವರ್ತಿಸೋದಿಲ್ಲ. ಇನ್ನು ಮುಂದಿನ ಇಲ್ಲ ಇನ್ನಷ್ಟು ಎರಡು ಕಾರಣ ಇದಾವೆ. ಕ್ಯಾಲ್ಸಿಯಂ ಲೋಹ ನೀರಿನೊಂದಿಗೆ ವರ್ತಿಸಿದಾಗ ಬಿಡುಗಡೆಯ ಆಗ್ತಕ್ಕಂಥ ಹೈಡ್ರೋಜನ್ ಅನಿಲ ಹೊತ್ತಿಕೊಳ್ಳೋದಿಲ್ಲ. ನೋಡಿ, ನೀರಿನೊಂದಿಗೆ ಕ್ಯಾಲ್ಸಿಯಂನ ಪ್ರತಿವರ್ತನೆ ತೀವ್ರ ಕಡಿಮೆ ಆಗಿರ್ತದೆ, ಬಿಡುಗಡೆಯಾಗುವ ಉಷ್ಣ ಹೈಡ್ರೋಜನ್ ಹೊತ್ತಿಕೊಳ್ಳಲು ಸಾಕಾಗೋದಿಲ್ಲ. ಇನ್ನೊಂದಿದೆ, ಅಯಾನಿಕ್ ಸಂಯುಕ್ತಗಳು ಹೆಚ್ಚಿನ ಕರಗುವ ಮತ್ತು ಕುದಿಯುವ ಬಿಂದುಗಳನ್ನು ಹೊಂದಿದಾವೆ. ಇಲ್ಲಿ ಏಕೆಂದರೆ ಅಯಾನುಗಳ ನಡುವಿನ ಪ್ರಬಲ ಅಯಾನಿಕ್ ಬಂಧವನ್ನು ಒಡೆಯಲು ಹೆಚ್ಚು ಶಕ್ತಿ ಬೇಕು. ಇನ್ನು ಮೂರಂಕದ ಪ್ರಶ್ನೆಗಳಿಗೆ ಹೋಗೋಣ. ಪರಮಾಣು ಗಾತ್ರ ಅಂದರೆ ಏನು? ಈ ಪರಮಾಣು ಗಾತ್ರ ಆಧುನಿಕ ಆವರ್ತ ಕೋಷ್ಟಕದ ಆವರ್ತದಲ್ಲಿ ಮುಂದೆ ಸಾಗಿದಂತೆ ಕಡಿಮೆಯಾಗ್ತದೆ ಮತ್ತೆ ವರ್ಗದಲ್ಲಿ ಕೆಳಗೆ ಹೋದಂತೆ ಹೆಚ್ಚಾಗ್ತದೆ, ಏಕೆ ವಿವರಿಸಿರಿ ಅಂತ ಕೇಳಿದ್ದಾರೆ. ಸ್ವಲ್ಪ ಇಂಪಾರ್ಟೆಂಟ್ ಅದ ನೋಡಿ. ಸ್ವತಂತ್ರ ಪರಮಾಣುವಿನ ಬೀಜ ಕೇಂದ್ರದಿಂದ ಅತ್ಯಂತ ಹೊರಕವಚದ ನಡುವಣ ಅಂತರ ಆವರ್ತದಲ್ಲಿ ಮುಂದೆ ಸಾಗಿದಂತೆ ಪರಮಾಣು ತ್ರಿಜ್ಯ ಗಾತ್ರ ಕಡಿಮೆ ಆಗ್ತದೆ. ಏಕೆಂದರೆ ಸೊ ಇದು ಪರಮಾಣು ಗಾತ್ರದ ಡೆಫಿನೇಷನ್ ಅದ. ಸ್ವತಂತ್ರ ಪರಮಾಣುವಿನ ಬೀಜ ಕೇಂದ್ರದಿಂದ ಅತ್ಯಂತ ಹೊರಕವಚದ ನಡುವಿನ ಅಂತರವೇ ಪರಮಾಣು ಗಾತ್ರ. ಓಕೆ, ಇನ್ನು ಅದಕ್ಕೆ ಕಾರಣಗಳಲ್ಲಿರ್ತಕ್ಕಂಥ ಅಂಶಗಳಲ್ಲಿ ಫಸ್ಟ್ ಒನ್, ಪರಮಾಣುವಿನ ಅತ್ಯಂತ ಹೊರಕಕ್ಷೆಗೆ ಎಲೆಕ್ಟ್ರಾನ್ಗಳು ಸೇರ್ಪಡೆಯಾಗೋದ್ರಿಂದ ಹೆಚ್ಚುವ ನ್ಯೂಕ್ಲಿಯಸ್ನ ಆವೇಶ ಇಲೆಕ್ಟ್ರಾನ್ಗಳನ್ನು ನ್ಯೂಕ್ಲಿಯಸ್ನ ಹತ್ತಿರಕ್ಕೆ ಸೆಳೆಯುವುದರಿಂದ ಪರಮಾಣುವಿಗೆ ಹೊಸ ಕವಚಗಳು ಸೇರ್ಪಡೆ ಆಗೋದಿಲ್ಲ. ವರ್ಗದಲ್ಲಿ ಕೆಳಗೆ ಹೋದಂತೆ ಪರಮಾಣುವಿನ ಗಾತ್ರ ಹೆಚ್ಚಾಗ್ತದೆ. ಏಕೆಂದರೆ ಈ ಪರಮಾಣುವಿನಿಗೆ ಹೊಸ ಕವಚಗಳು ಸೇರ್ಪಡೆಯಾಗ್ತವೆ. ಇದು ಅತ್ಯಂತ ಹೊರಗಿರುವ ಎಲೆಕ್ಟ್ರಾನ್ ಮತ್ತು ನ್ಯೂಕ್ಲಿಯಸ್ ನಡುವಿನ ಅಂತರ ಹೆಚ್ಚೋದ್ರಿಂದ. ಎಸ್ ಸಾರರಿಕ್ತ ಸಲ್ಫುರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಚಿತ್ರ ಮತ್ತು ಭಾಗಗಳ ಗುರುತಿಸೋದು ಇದೆ. ಸೊ ಆಲ್ರೆಡಿ ನೀವುಗಳು ಈ ಥರ ಬರಿಬೇಕು. ಅದರಲ್ಲಿ ಸತುವಿನ ಚೂರುಗಳು ಮತ್ತು ನಿರ್ಗಮನಾಳಗಳನ್ನು ಚೆನ್ನಾಗಿ ಗುರುತಿಸೋದನ್ನು ಕಲಿಬೇಕು. ನೆಕ್ಸ್ಟ್ ಕ್ವಶನ್, ಇಲ್ಲಿ ರಾಸಾಯನಿಕ ಸಮೀಕರಣಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಈ ಮೂರು ಕ್ರಿಯೆಗಳಿದಾವೆ ನೋಡ್ಕೊಳ್ರಿ, ಪಾಸ್ ಮಾಡಿ. ಆ ಮೂರು ಕ್ರಿಯೆಯ ಒಂದು ರಾಸಾಯನಿಕ ಸಮೀಕರಣಗಳನ್ನ ಸೊ ಈ ಥರ ನೀವೇನು ಮಾಡಬೇಕಾಗಿತ್ತಪ್ಪ ಅಂದರೆ ಸರಿದೂಗಿಸಿದ ಬ್ಯಾಲೆನ್ಸ್ ಮಾಡಿರ್ತಕ್ಕಂಥ ಈಕ್ವೇಶನ್ಸ್ಗಳನ್ನು ನೀವು ಬರಿಬೇಕಿತ್ತು. ಅಥವಾ ಕಬ್ಬಿಣದ ಮೊಳೆಯನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿದಾಗ ಜರುಗೋ ರಾಸಾಯನಿಕ ಕ್ರಿಯಾ ವಿಧ ಯಾವುದು? ಈ ರಾಸಾಯನಿಕ ಕ್ರಿಯೆಗೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೀರಿ. ಅದನ್ನು ರಾಸಾಯನಿಕ ಸ್ಥಾನಪಲ್ಲಟ ಅಂತ ಕರೀತಾರೆ. ಅದಕ್ಕೆ ಸರಿದೂಗಿಸಿದ, ಏಕೆಂದರೆ ಅದು ಹೆಚ್ಚು ಕ್ರಿಯಾಪಟುವಾಗಿರುವ ಕಬ್ಬಿಣ ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸದ. ಅಲ್ಲಿ ಸಮೀಕರಣ F E plus C U S O four F E S O four plus C U ಅನ್ನೋದನ್ನು ಬರಿಬೇಕು. ಇನ್ನು ನಾಲ್ಕಂಕದಲ್ಲಿ ರಚನಾ ಸಮಾಂಗಿ ಅಂದರೆ ಏನು, ಬ್ಯೂಟೆನ್ನ ಅನುಸೂತ್ರ ಮತ್ತು ರಚನಾ ವಿನ್ಯಾಸವನ್ನು ಬರೀರಿ. ನೋಡಿ, ಒಂದೇ ಅನುಸೂತ್ರ ಆದರೆ ವಿಭಿನ್ನ ರಚನೆ ಹೊಂದಿರುವ ಕಾರ್ಬನ್ನ ಸಂಯುಕ್ತಗಳು. ಬ್ಯೂಟೇನ್ ಅನುಸೂತ್ರ ಸಿ ಫೋರ್ ಎಚ್ ಟೆನ್, ಬ್ಯೂಟೇನ್ನ ರಚನಾ ಸೂತ್ರ ಇಲ್ಲಿದೆ, ಅದನ್ನು ನೋಡ್ಕೊಳ್ರಿ. ಬಿದಲ್ಲಿ ಕೆಟನೀಕರಣ ಅಂದರೆ ಏನು, ಅಲ್ಕಿನ್ನ ಸಾಮಾನ್ಯ ಸೂತ್ರ ಬರೀರಿ. ಇದು ಕಾರ್ಬನ್ನ ಅನನ್ಯ ಗುಣ. ಇತರೆ ಕಾರ್ಬನ್ ಪರಮಾಣುಗಳಿಂದಾಗಿ ಬಂಧ ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಕೊಡ್ತದೆ. ಅಲ್ಕಿನ್ನ ಅನುಸೂತ್ರ C N H two N. ಇಲ್ಲಿಗೆ ಕೆಮಿಸ್ಟ್ರಿ ಭಾಗ ಮುಗೀತು. ಇನ್ನು ಬಯೋದಲ್ಲಿರ್ತಕ್ಕಂಥ ಭಾಗ, ಸೌರ ಬೆಳಕಿನಿಂದ ಬರುವ ನೇರಳಾತೀತ ವಿಕಿರಣಗಳನ್ನು ಹೀರಿಕೊಳ್ಳುವ ವಾತಾವರಣದ ಪದರನ ಈ ಅಣುವಿನಿಂದ ರಕ್ಷಿಸಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ಓ ತ್ರೀ. ಅದನ್ನು ಓಝೋನ್ ಅಂತೀರಲ್ಲ, ಎಸ್. ಮಾನವರಲ್ಲಿ ಲೈಂಗಿಕ ಸಂಪರ್ಕದಿಂದ ಹರಡುವ ವೈರಸ್ನ ಸೋಂಕು ಅಂತ ಕೇಳಿದರೆ ಲೈಂಗಿಕ ಸಂಪರ್ಕದಿಂದ ಬರೋದು ಏಡ್ಸ್. ಪರಿಸರ ವ್ಯವಸ್ಥೆಯಲ್ಲಿ ವಿಘಟಕರ ಪಾತ್ರವೇನು ಅಂತ ಕೇಳಿದರೆ ಸೊ ಉತ್ತರ ನೋಡಿ, ಸತ್ತ ಸಸ್ಯ ಮತ್ತು ಪ್ರಾಣಿಗಳ ತ್ಯಾಜ್ಯಗಳನ್ನು ವಿಘಟಿಸಿ ಪರಿಸರವನ್ನು ಸ್ವಚ್ಛಗೊಳಿಸಿ ಪರಿಸರ ಸಮತೋಲನವನ್ನು ಕಾಪಾಡೋದು. ನೆಕ್ಸ್ಟ್ ಇರೋದು ಪುರುಷರಲ್ಲಿ ವೃಷಣಗಳನ್ನು ಕಿಬ್ಬೊಟ್ಟಿಯ ಎಸ್ಪೊರೆಗೆ ವೃಷಣ ಚಿಗಸಲ್ಲ ಇರುತ್ತದೆ ಏಕೆ ಅಂತ ಕೇಳಿದರೆ ವೀರ್ಯಾಣುಗಳ ಉತ್ಪಾದನೆಗೆ ಮತ್ತು ಸಾಮಾನ್ಯ ದೇಹದ ಉಷ್ಣತೆಗಿಂತ ಅಗತ್ಯವಿರುವ ಕಡಿಮೆ ಉಷ್ಣತೆಯನ್ನು ನಿರ್ವಹಿಸುತ್ತದೆ. ಇನ್ನೊಂದು ಪ್ರಶ್ನೆ ಇದೆ, ಓಝೋನ್ ಎಷ್ಟು ಆಮ್ಲಜನಕದ ಪರಮಾಣುಗಳಿಂದ ಕೂಡಿದೆ, ಮೇಲೇನೆ ಕೊಟ್ಟಿದ್ದಾರೆ ಓ ತ್ರೀ ಅಂದರೆ ಆಕ್ಸಿಜನ್ನ ಮೂರು ಪರಮಾಣುಗಳನ್ನು ಓಝೋನ್ ಏನಾಗದಪ್ಪ ಅಂದ್ರೆ ಹೊಂದದ. ಇನ್ನು ಎರಡು ಮಾರ್ಕ್ಸಲ್ಲಿ ಸಸ್ಯ ಹಾರ್ಮೋನುಗಳ ಕಾರ್ಯ ಕೇಳಿದ್ದಾರೆ, ಆಕ್ಸಿನ್ ಮತ್ತು ಸೈಟೋಕೆನಿನ್ ಅಂತ. ಆಕ್ಸಿನ್ ಏನು ಮಾಡ್ತದಪ್ಪ ಅಂತಂದ್ರೆ ಇದು ಕಾಂಡಗಳಲ್ಲಿ ಮತ್ತು ಸಸ್ಯದ ಬಹುತೇಕ ಭಾಗಗಳಲ್ಲಿ ಜೀವಕೋಶ ಉದ್ದವಾಗಿ ಬೆಳೆಯಲು ಬೇಕು. ಸೈಟೋಕೆನಿನ್ ಏನು ಮಾಡ್ತದಪ್ಪ ಅಂದ್ರೆ ಕೋಶ ವಿಭಜನೆಯನ್ನು ಉತ್ತೇಜನವನ್ನು ಮಾಡ್ತದ. ಇನ್ನು ಇಲ್ಲಿ ಎಸ್ ಚಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಅಂತ ಮೂವತ್ನಾಲ್ಕನೇ ಪ್ರಶ್ನೆ ಇದೆ. ಸೊ ಮೂವತ್ನಾಲ್ಕರಲ್ಲಿ ಮೂವತ್ತ್ಮೂರರಲ್ಲಿ ಹೂವಿನ ನೀಳಛೇದ ನೋಟದ ಚಿತ್ರ, ಅಂಡಾಶಯವನ್ನು ಗುರುತಿಸಬೇಕಿತ್ತು. ಈ ಥರ ಹೂವಿನ ನೀಳಛೇದ ನೋಟವನ್ನು ಚಿತ್ರ ತೆಗೆದು ಇಲ್ಲಿ ಅಂಡಾಶಯವನ್ನು ಗುರುತಿಸಬೇಕು. ಇನ್ನು ನೆಕ್ಸ್ಟ್ ನಿಮಗೆ ಮೂವತ್ತ್ನಾಲ್ಕರಲ್ಲಿ ಚಕ್ಕರ್ ಬೋರ್ಡ್ ಅಂತ ಹೇಳಿದ್ದೆ. ಸೊ ಇದು ಚಕ್ಕರ್ ಬೋರ್ಡದಲ್ಲಿ ಇರ್ತಕ್ಕಂಥದ್ದು ಅನುಪಾತ, ಅದನ್ನು ಈ ಥರನಾಗಿರ್ತಕ್ಕಂಥದ್ದು ಬರೆದ್ರೆ ಖಂಡಿತವಾಗಿ ಮೂರು ಮಾರ್ಕ್ಸ್ ಕೊಡ್ತಾರೆ. ಇನ್ನು ಪೋಷಣಾ ಸ್ತರ ಅಂದರೆ ಏನು? ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿಯ ಹರಿವು ಯಾವಾಗಲೂ ಏಕಮುಖನೇ ಆಗ್ತದೆ ಏಕೆ? ನೋಡಿ, ಆಹಾರ ಪದ್ಧತಿಯ ಪ್ರತಿಯೊಂದು ಹಂತ ಮತ್ತು ಮಟ್ಟವೇ ಪೋಷಣಾ ಸ್ತರ. ಏಕೆಂದರೆ ಸ್ವಪೋಷಕಗಳಿಂದ ತಯಾರಾದ ಶಕ್ತಿ ಪುನಃ ಸೌರಶಕ್ತಿಗೆ ಬರೋದಿಲ್ಲ. ವಿವಿಧ ಪೋಷಣಾ ಸ್ತರಗಳ ಮೂಲಕ ಶಕ್ತಿ ಕ್ರಮೇಣವಾಗಿ ಮುಂದೆ ಸಾಗಿದಂತೆ ಹಿಂದಿನ ಹಂತಗಳಿಗೆ ಬರೋದಿಲ್ಲ. ವಿವಿಧ ಪೋಷಣಾ ಸ್ತರಗಳ ಮೂಲಕ ಕ್ರಮೇಣವಾಗಿ ಮುಂದೆ ಸಾಗಿದಂತೆ ಹಿಂದಿನ ಹಂತಕ್ಕೆ ಶಕ್ತಿ ಸಿಗೋದಿಲ್ಲ. ವಿಭಿನ್ನ ಹಂತದಲ್ಲಿ ಶಕ್ತಿ ಉಷ್ಣದ ರೂಪದಲ್ಲಿ ನಷ್ಟ ಆಗ್ತಾ ಹೋಗ್ತದೆ. ಇನ್ನು ಹೊಸ ಪ್ರಭೇದವೊಂದರ ಉಗಮಕ್ಕೆ ಕಾರಣವಾದ ನಾಲ್ಕು ಅಂಶಗಳು ಕೇಳಿದ್ದಾರೆ. ಆಲ್ರೆಡಿ ಇವೆಲ್ಲ ಇದಾವ, ಸ್ವಲ್ಪ ನೋಡ್ಕೊಡ್ರಿ, ಪಾಸ್ ಮಾಡಿ, ಇಂಪಾರ್ಟೆಂಟ್ ಇದೆ, ಓಕೆನಾ. ಆಮೇಲೆ ಒಂದು ಜೀವಿ ತನ್ನ ಜೀವಿತಾವಧಿಯಲ್ಲಿ ಪಡೆದ ಅನುಭವಗಳನ್ನು ಅದರ ಸಂತತಿಗೆ ವರ್ಗಾಯಿಸಲು ಸಾಧ್ಯವಿಲ್ಲ ಅಂತ ಕೇಳಿದರೆ ಆಲ್ರೆಡಿ ಈ ಕ್ವಶನ್ಸ್ ಬಹಳ ಇಂಪಾರ್ಟೆಂಟ್ ಇತ್ತು, ಕೇಳಿದಾರೆ ಸಹಿತ. ಇನ್ನು ನೆಕ್ಸ್ಟ್ ಪಳೆಯುಳಿಕೆ ಅಂದರೆ ಏನಂತ ಕೇಳಿದರೆ, ಕಾಲ ಅಂದಾಜು ಮಾಡುವ ವಿಧಾನವನ್ನು ಕೇಳಿದ್ದಾರೆ. ಸೊ ಇಲ್ಲಿ ಪಳೆಯುಳಿಕೆ ಅಂದರೆ ಏನು ಅಂತ ತಕ್ಕಂಥ ಡೆಫಿನೇಷನ್ ಅದ, ಓಕೆನಾ. ಅದರದ ವಿಧಾನಗಳನ್ನು ಸಹಿತ ಕೊಟ್ಟಿದ್ದಾರೆ, ಅದನ್ನು ಸಹಿತ ನೋಡ್ಕೊಡ್ರಿ. ಇನ್ನು ಮೂವತ್ತೇಳರಲ್ಲಿ ಕೋಶ ಉಸಿರಾಟದ ಮೊದಲ ಹಂತದಲ್ಲಿ ಗ್ಲೂಕೋಸ್ ಇದೆ ನೋಡಿ, ಮತ್ತು ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಸೊ ಇದು ಅದರಲ್ಲಿರ್ತಕ್ಕಂಥ ವಾಯುಕ ಉಸಿರಾಟ ಮತ್ತು ಅವಾಯುಕ ಉಸಿರಾಟ, ಸ್ವಲ್ಪ ಪಾಸ್ ಮಾಡಿ ವ್ಯತ್ಯಾಸವನ್ನು ನೋಡಿ. ಇನ್ನು ದ್ವಿತೀಯ ಸಂಶ್ಲೇಷಣೆ ಅಗತ್ಯವಾದ ಅಂಶಗಳು ಮತ್ತು ಘಟನೆಗಳು, ರಾಸಾಯನಿಕ ಸಮೀಕರಣ ಮೋಸ್ಟ್ ಇಂಪಾರ್ಟೆಂಟ್ ಅದ, ನಿಮ್ಮ ಎಕ್ಸಾಮ್ಗೆ ಬಂದೇ ಬರ್ತದೆ. ದ್ವಿತೀಯ ಸಂಶ್ಲೇಷಣೆ ಅಂತೂ ಬಿಟ್ಟದ ಕರ್ಮ ಅಲ್ಲ, ಒಂದಂತೂ ಕ್ವಶನ್ ಇಲ್ಲಿಂದ ಇದ್ದೇ ಇರ್ತದೆ. ಇಟ್ಸ್ ಅದು ಕೂಡ ಪಾಸ್ ಮಾಡಿ ಸ್ವಲ್ಪ ನೋಡ್ಕೊಡ್ರಿ. ಲಾಸ್ಟ್ ಮಾನವನ ಮೆದುಳಿನ ರಚನೆಯಲ್ಲಿ ಮಹಾಮಸ್ತಿಷ್ಕ ಅನುಮಸ್ತಿಷ್ಕಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ಸೊ ಇದು ಮನುಷ್ಯನ ಮೆದುಳಿನ ಚಿತ್ರ, ಮಹಾಮಸ್ತಿಷ್ಕ ಮತ್ತು ಅನುಮಸ್ತಿಷ್ಕದ ಚಿತ್ರ ಇತ್ತು. ನೀವು ಒಂದು ಸಾವಿರ ಲೈಕ್ಸ್ಗಳನ್ನು ಕೊಟ್ಟರೆ ಸೆಕೆಂಡ್ ಕ್ವಶನ್ ಪೇಪರ್ನ ಕೀ ಆನ್ಸರ್ ಒಂದಿಗೆ ಕೊಡ್ತೀನಿ ಅಂತ.